ಟಿಕ ಶಾಂಪೂ ಹಚ್ಚಿ ತೊಳೆದಾಳ ಏನ ಚಂದನಾರ ತವ ಕೂದಲ. ಕೆಂಪನ ಹೆಣ್ಣಾಗಿ ನೆಂಪಿಗೆ ಬರುವಾಕಿ, ಕೌಜಲಗಿ ಜಾತ್ರೆಗೆ ಬಂದ ಹುಬ್ಬ ಹರಿಸಿ ಹೋದಾಕಿ.
Music
ಶಾಂತ ರೀತಿಯಿಂದ ಅಲ್ಲೇ ನಿಂತಲ್ಲೇ ಡ್ಯಾನ್ಸ್ ಮಾಡ್ರಿ ದಯವಿಟ್ಟು.
ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ ಏನ ಚಂದನಾರ ತವ ಕೂದಲ. ನಾ ಬರ್ತನಂತ ತೆರೆದಿಟ್ಟಿರತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಗಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ ಏನ ಚಂದನಾರ ತವ ಕೂದಲ. ನಾ ಬರ್ತನಂತ ತೆರೆದಿಟ್ಟಿರತಾಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ.
ಕುರ್ಚಿ ಕೆಳಗಿಡ್ರಿ ಅದನ್ನ.
ನಡತೈತಿ ಸಣ್ಣಂಗಿ ಲವ್ ಸ್ಟೋರಿ, ಮನಸ್ಸಾಗೆ ತಾಳ ಈ ಚೋರಿ. ಗೆಚ್ಚಿ ಕಟ್ಕೊಂಡ ಹೆಜ್ಜಿ ಇಡ್ತಾಳ ನೆಲಾನು ಒಂಗ ಸೋಸ್ವಾರಿ. ಬಡಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಪಟ ಬಂಗಾರ ರೀ. ಬಂಗಾರಿ ವರ್ಣನ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಳ್ರಿ. ಅಕ್ಕಿಗಲ್ಲ ನೋಡಿರ, ಅಕ್ಕಿಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗತೈತಿ ಅಣ್ಣ ತಮ್ಮ ಹೆಂಗ ಮಾಡ್ಲಿ. ಅಕ್ಕಿಗಲ್ಲ ನೋಡಿರ ಮುದ್ದಾಡುವಂಗ ಆಗತೈತಿ ಬಂಗಾರ ಹೆಂಗ ಮಾಡ್ಲಿ, ಅಕ್ಕೈತಿ ಬಂಗಾರಿ ಹೆಂಗ ಮಾಡ್ಲಿ. ಮಾರಿ ಮ್ಯಾಲ ಚಂದ್ರಕಳಿ ನೋಡುವಂಗ ಆಗತೈತಿ ಹೊಳ್ಳಿ ಹೊಳ್ಳಿ. ಕತ್ತಲದಾಗ ಕರ್ಕೊಂಡ ತಿರುಗಿರು ಫಳ ಫಳ ಹೊಳಿತಾಳೋ ಕಳ್ಳಿ. ಬಂದಾರ ಬೀಸತೈತಿ ತಂಗಾಳಿ, ಅದ ಹೊಂಟಾರ ಬಡಿತೈತಿ ಪಡುಗಾಳಿ. ಇದ್ದಂಗ ಕಣ್ಣ ಕರಿಗಬಳಿ ಮಾಡಬೇಕು ಅಕ್ಕಿ ಮ್ಯಾಲ ನಾ ದಾಳಿ. ಅಕ್ಕಿ ಗದ್ದ ನೋಡಿರ, ಅಕ್ಕಿ ಗದ್ದ ನೋಡಿರ ಮುದ್ದಾಡುವಂಗ ಆಗತೈತಿ ಅಣ್ಣ ತಮ್ಮ ಹೆಂಗ ಮಾಡ್ಲಿ. ಅಕ್ಕಿ ಗದ್ದ ನೋಡಿರ ಮುದ್ದಾಡುವಂಗ ಆಗತೈತಿ ಬಂಗಾರ ಹೆಂಗ ಮಾಡ್ಲಿ, ಅಕ್ಕೈತಿ ಬಂಗಾರ ಹೆಂಗ ಮಾಡ್ಲಿ. 4 ಲಕ್ಷದ ಮೆಚ್ಚಿದೆ ನೀ ಕಾರ, 15 ಲಕ್ಷದ ಮಾರುತಿ ಟ್ರ್ಯಾಕ್ಟರ. ನಿನ್ನ ಗಂಡನ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ್ ಟೈರ್.
ಏನಂತ ತಿಳಿದೀಯ ಡ್ರೈವರ್, ಗುಣದಾಗ ಪಟ ಬಂಗಾರ, ರೈತ ಸಾಕಿದ ಟೈಗರ್, ಸೋಲ ಇಲ್ಲದ ಸರದಾರ. ಸೌಂಡ ಹಚ್ಚಿರ ಆಡ ಹಚ್ಚಿರ ತಿರುಗಿ ತಿರುಗಿ ನೋಡ್ತಾರ ನಿನ್ನಂತ ಹುಡುಗ್ಯಾರ. ವಾಟಿಕ ಶಾಂಪು ಹಚ್ಚಿ ತೊಳೆದಾಳ, ಏನ ಚಂದ ನಾರತವ ಕೂದಲ, ಏನ ಚಂದ ನಾರತವ ಕೂದಲ.
ಬರ್ಲಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು. ಅವು ಹಾಡ ಡ್ಯಾನ್ಸ್ ಮಾಡಂಗೆ ಅದಾವ್ರಿ, ಸುಮ್ಮ ಕುಂದ್ರಂಗಿಲ್ಲ ಅವು.
ಹಲೋ ಮುತ್ತು ಅಣ್ಣ,
ಆದ್ರೂ ಕೂಡ ಎಲ್ಲೆಲ್ಲಿ ಸಾಧ್ಯ ಐತೆ ಅಲ್ಲೆಲ್ಲಿ ಇದನ್ನ ಮಾಡ್ರಿ ದಯವಿಟ್ಟು. ಅಲ್ಲಿ ಮಕ್ಕಳು ಹೇಳ್ರಿ.
ಮುತ್ತು ಅಣ್ಣ, ಇನ್ನ ಮಠ ಹುಡುಗರಿಗಾಗಿ ಹಾಡಿದಿ, ಈಗ ಹೆಣ್ಣು ಮಕ್ಕಳಿಗಾಗಿ ಒಂದು ಹಾಡ ಹಾಡ ಅಂದಾರ ಅವ್ರು. ಈಶ್ವರ್ ಮಾಸ್ತರ್ ಕಣ್ಕೂರ್ ಹಾಡಿದ ಹಾಡಿದವ್ವ ಹೆತ್ತ ಮಗನ ಮೇಲೆ ಇರೇ ತಮ್ಮ.
ಹಡೆದ ತಾಯಿ ಮ್ಯಾಲ ಇರಲೋ ಮಗನ ಮಮತೆ ಎಂಬ ಕರುಳ. ಓಕೆ, ನೆಕ್ಸ್ಟ್ ಹಾಡು.
ಅದನ್ನ ಹಾಡು ಅಂದಾರ, ನೀ ದಯವಿಟ್ಟು ಅದನ್ನ ಹಾಡ್ಬೇಕ.
ಖಂಡಿತ ಸರ್, ಖಂಡಿತ. ತಾಯಂದ್ರಿಗೋಸ್ಕರ ಕೂಡ ಕಮಿಟಿಯವರು ಹಾಡನ್ನ ಕೇಳಿದ್ದಾರೆ.
ಓಕೆ, ಒಂದು ವಾಟಿಕ ಶಾಂಪು ಗೀತೆಯನ್ನು ಕೇಳಿ ಕರಿಯಪ್ಪನ ದಳವಾಯಿ ಅವರು 100 ರೂಪಾಯಿ ಕಲಾ ಕಾಣಿಕೆಯನ್ನಾಗಿ ಕೊಟ್ಟಿದ್ದಾರೆ. Thank you Annaji.
Thank you, thank you Annaji. ಅದ್ರ ಜೊತೆಗೆ ವಾಟಿಕ ಶಾಂಪೂನು ಕೂಡ ನಿಮ್ಮ.
ಶಾಂಪೂನ ತಂದು ಹಾಕಿರ್ತಕ್ಕಂಥ ನಮ್ಮ ಅಣ್ಣಾಜಿ ಅವರಿಗೆ ಬರ್ಲಿ ಜೋರಾದ ಚಪ್ಪಾಳೆ.
ಅಣ್ಣ ಅದೊಂದಲ್ಲ, ನಾವೆಲ್ಲೋ ಟೂರಿಗೆ ಹೋದ್ರೆ ಮೊದಲ್ ರಿಕಾರ್ಡ್ ಹಚ್ಚೋದು ಅದ, ಕಾರ್ ಗಾಡ್ಯಾಗ ಹಚ್ಚೋದು ಅದ.
ಹಾ ಹಾ
Thank you Annaji.
ಹಾ.
Okay sir, thank you. ಈಗ ಅದ್ರ ಜೊತೆಗೆ ಇಲ್ಲಿ ಮಿಮಿಕ್ರಿ. ಈಗ ಬರೀ ಹಾಡು ಅಷ್ಟೇ ಅಲ್ಲ, ಮಿಮಿಕ್ರಿ ಕಲಾವಿದನ, ಅದು ನಮ್ಮ ರೀಸೆಂಟ್ ಆಗಿರ್ತಕ್ಕಂಥ ಈಗಿನ ಜನಪದ ಕಲಾವಿದರ ಒಂದು ಮಿಮಿಕ್ರಿ. ಈ ವೇದಿಕೆಗೆ ಅಕಸ್ಮಾತ್ ಆಗಿ ನಮ್ಮ ಉತ್ತರ ಕರ್ನಾಟಕದ ಇನ್ನೋರ್ವ ಜನಪದ ಗಾಯಕ ಪರಸು ಕೋಲೂರು ಅವರು ಬಂದಿದ್ರೆ ಹೆಂಗಿರ್ತಿತ್ತು?
Okay, Parsu Kolur ಅವ್ರ ಧ್ವನಿಯನ್ನು ನಿಮ್ಮ ಮುಂದೆ. ಎಲ್ಲರಿಗೂ ನಮಸ್ಕಾರ. ನಾನು ನಮ್ಮ ಜಾನಪದ ಕಲಾವಿದ ಪರಸು ಕೋಲೂರ. ಏನಪ್ಪ ಅಂತಂದ್ರೆ ಭಾಳ ದನ್ಗೆ ಮಾಡತ್ತೀರಪ್ಪ ನೀವೆಲ್ಲರೂ.
ವಾವ್!
ಓಕೆ, ಎಲ್ಲರೂ ಶಾಂತ ರೀತಿಯಿಂದ ಕುತ್ಕೊಂಬಿಡ್ರಿ. ಕಾರ್ಯಕ್ರಮ ನಮ್ಮ ಸಿರ್ಸಲ್ ಹೋಗಾರ ಸರ್ ನಡ್ಕೊಂಡು ಹೋಗ್ಕಾರ. Okay, thank you sir.
Okay, ಈಗ ಬಿಗ್ ಬಾಸ್ ಅಲ್ಲಿ ತನ್ನದೇ ಆಗಿರ್ತಕ್ಕಂಥ ಹವಾನ ಕ್ರಿಯೇಟ್ ಮಾಡ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಇನ್ನೋರ ಉತ್ತರ ಕರ್ನಾಟಕದ ಜನಪದ ಗಾಯಕ ಮಾಳು ನಿಪನಾಳ್ ಅವರು ಈ ವೇದಿಕೆಗೆ ಬಂದಿದ್ರೆ ಹೆಂಗಿರ್ತಿತ್ತು?
ಏನಿಲ್ಲ, ಶಾಂತ ರೀತಿಯಿಂದ ಕೂತ್ರಿ ಎಲ್ಲರೂ. ಒಟ್ಟು ಗಚ್ ಕೂತ್ಬಿಟ್ರೆ ಅಲ್ಲ ಅಣ್ಣ, ಕುರ್ಚಿ ಯಾರು ಯಾರು ಬರ್ತಾರೆ ನೋಡ ಅಲ್ಲಿ ಸುಮ್ ಕುಂದ್ರು ಮರ. ಆ ಕಾರ್ಯಕ್ರಮ ಒಟ್ಟ ಗಿಚ್ ಮಾಡ್ಬಿಡ್ನು. Okay, thank you.
ಸಾಕಲ್ರಿ.
ನೋಡ್ರಿ, ಅದು ಎಲ್ಲರಿಗೂ ಬರೋದಿಲ್ಲ ಕಲೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಗಾಯಕರು, ಮಿಮಿಕ್ರಿ ಕಲಾವಿದರು ನಮ್ಮ ಮುತ್ತು ಅಣ್ಣ. ಬರ್ಲಿ ತಮ್ಮ ಪ್ರೀತಿಯ ಚಪ್ಪಾಳೆ ಅಂತ ಹೇಳ್ತಾ ಈಗ ಮತ್ತೊಂದು ಅದ್ಭುತವಾದ ಡ್ಯಾನ್ಸ್ ರೆಡಿ. ಓಕೆ, ನಮ್ಮ ಜ್ಯೋತಿಯವರು ವಿಶೇಷವಾದ ಇನ್ನೊಂದು ಗೀತೆಗೆ ಡ್ಯಾನ್ಸ್ ಅಂತ ತಗೊಂಡ್ಬರ್ತದೆ. ಆದ್ಮೇಲೆ ನಮ್ಮ ಬೊಂಬಾಟ್ ಬಸವನವರು ಕೂಡ ಅವ್ರು ಹಾಡಿರ್ತಕ್ಕಂಥ 10 ಹಲವಾರು ಹಾಡುಗಳನ್ನು ನಿಮ್ಮ ಮುಂದೆ ತಗೊಂಡ್ಬರ್ತಾರೆ. ಸರ್ ಕೇಳಿದ್ದಾರೆ ತಾಯಂದ್ರ ಬಗ್ಗೆ ಹಾಡಬೇಕು ಅಂತ. ಖಂಡಿತವಾ ಸರ್, ಎಲ್ಲ ರೀತಿಯ ಹಾಡುಗಳನ್ನು ನಿಮಗಾಗಿ ನಮ್ಮ ಕಲಾ ತಂಡ
ವಿಮಲ್ ತಿಂದು ಉಗುಳ್ಬೇಕಾದ್ರೆ ಸಿಡಿದು ಬಿಟ್ಟಲ್ಲಿ. ಅದಕ್ಕೆ ಹಿಂಗ ಮಾಡಿ ಹಿಂಗ್ ಜಾಸ್ತಿ ಹಿಂಗ್ ಹೋದಂಗ ಮಾಡ್ತಾನ.
ಏನನ್ನ ಕಂಡುಹಿಡಿತೀರೋ. ಓಕೆ, ಈಗ ನಮ್ಮ ಸುಸ್ಮಿತಾ ಹಾಗೂ ಬೊಂಬಾಟ್ ಬಸಣ್ಣ ಒಂದು ಜಬರ್ದಸ್ತ್.
ಇಕ್ಕಿ ಕೂಡ ಯಾರ ಕಳಿಸಿದ್ರಿ ಅಪ್ಪ, ಅವನು ಕೂಡ ಹಾಜಾದ ನೀ ಇದಕ್ಕ ಬೇಸ್ ಕೂಡ.
ಸರಿ, ನಾನು ಯಾವ್ದನ್ನ ಆ ಕಡೆಯಿಂದ ಬಾ.
ಇಬ್ಬರು ಇಕ್ಕಿ ಕೂಡ ಹೇಳ್ರಿ.
ಏಯ್,
ನಾಚಿ ನಾಚಿ ಓಡತಿ ಚಿಗರಿಯ ಮರಿಯಂಗ,
ಚುಚ್ಚಿ ಚುಚ್ಚಿ ಕಡತೆ ಬುಗುರಿಯ ಮರಿ ಹಂಗ,
ಅಂಜಿ ಅಂಜಿ ಇಬ್ಬರು ಕೂಡೋದು ಸಾಕಿಂಗ,
ಅಂದ್ರ ಹೊಗೆಸು ಬರ್ತೀನಿ ನಿನ್ನ ಸಂಗ.
ಬೆಳಗಾವಿ ಬೀಗರು ಹೇಳ್ತಾರ ಶೋಭಾನ, ನಮ್ಮ ಬೀಬಿ ಮೆಲೋಡೀಸ ಮದುವೆಗೆ ಕರೆಸೋಣ.
ಆಹಾ. ಹಂಗ ಕ್ಯಾ ಬಾತ್ ಹೈ? ಹಂಗಾದರ ನಾ ತಯಾರ. ಬಂಗಾರಿ ಸಿಂಗಾರಿ ಹುಡುಗ ಅನ್ಬೇಕ,
ಬೆಲ್ಲ ಕೊಡಬೇಕ,
ಮೊದ್ಲುಗಲ್ಲ ಹಿಡಿಬೇಕ.
ನೊಮ್ಮೆ ನೀ ಹಾಸ ಮಾಡು ನುಟ್ಟ ಪಾಸ.
ಹುಡುಗ ನೀ ಅದಿಯೋ ಬಲು ಬಿರುಸ, ಮಾಡ್ತಿ ಕರೆಂಟ್ ಪಾಸ ಪಾಸ. Thank you.
ಧನ್ಯವಾದಗಳು. ಇನ್ನೊಂದು ಗೀತೆಯನ್ನ ಸರ್ ಇದೊಂದು ಹಾಡಿಬಿಡನ್ರಿ, ಭಾಳ ತೆಗೈತ್ರಿ.
ಹಲೋ,
ಶ್ರೀಶೈಲ್ ಕುಲ್ಗೋಡ್ ಅವರು ಕೂಡ 51 ರೂಪಾಯಿನ ಕಲಾಕಾಣಿ ಕೊಟ್ಟಿರ್ತಾರೆ, ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಬಂದ್ರಿ ಕಾಕ, ಇನ್ನೊಂದು ಹಾಡ ಹಾಡಿಬಿಡೋಣ್ರಿ. ಯಾವ ಹಾಡಪ್ಪ ಅಂದ್ರ ಬ್ಯಾಡಂತ ಬಿಟ್ಟಿನಿ ಸುಮ್ಮನ.
ಹಲೋ ಹಲೋ, ಪ್ರೇಕ್ಷಕರಲ್ಲಿ ವಿನಂತಿ, ಬಲಗಡೆ ಸೈಡ್ ನಿಂತಂತ ಹುಡುಗರ್ ತೆಕ ಒಂದು ಬಂಗಾರ ಕಡಗ ಕಳ್ದೈತಿ. ದಯವಿಟ್ಟು ಯಾರಿಗೆ ಸಿಕ್ಕಿದ್ರ ಸ್ಟೇಜ್ ಮುಂದೆ ತಂದು ಕೊಡ್ರಿ. ಬಂಗಾರ ಕಡಗ ಒಂದ್ 2 ತೊಲಿ ಬಂಗಾರ ಕಡಗ ಬಲಗಡೆ ಸೈಡ್ ನಿಂತಂತ ಹುಡುಗರ್ ತೆಕ ಬಿದ್ದೈತಿ.
ಹಲೋ,
ದಯವಿಟ್ಟು ಯಾರು ಸಿಕ್ಕಿದ್ರ ತಂದು ಕೊಡ್ರಿ.
ನೋಡ್ರಪ್ಪ ಅಣ್ಣ, ದಯವಿಟ್ಟು ಬಂಗಾರದ ಹಣ ಬೆಳಿದಲ್ಲ ಪಾಪ, ದಯವಿಟ್ಟು ಸಿಕ್ಕರ್ ತಂದು ಕೊಡ್ರಿ ಅಣ್ಣ. ಮಾಮ.
ಓಕೆ ಸರ್. ಹಾ, ಈಗ ಮತ್ತೊಂದು ಉತ್ತರ ಕರ್ನಾಟಕದ ಜವಾರಿ ಜನಪದ ಗೀತೆ, ಅದು ನಮ್ಮ ಬೊಂಬಾಟ್ ಬಸಣ್ಣವ್ರು ಹಾಡಿರ್ತಕ್ಕಂಥ ಹಾಡು.
ಹಲೋ. ಹಾಗೆಯೇ ಮಲ್ಲಪ್ಪ ಗುಂಡನವರು 50 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ.
ಅದರಿಂದನೇ ಬಹಳಷ್ಟು
ಧನ್ಯವಾದಗಳು, thank you.
ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮದ ಆಯೋಜಕರು ಡಾಕ್ಟರ್ ರಾಜೇಂದ್ರ ಅಣ್ಣ ಸನ್ನಕ್ಕಿ ಅವರು, ಅವರ ಅಭಿಮಾನಿಗಳ ಬಳಗ ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ.
ಹಲೋ.
ಹನಿ ಹನಿ ಕೂಡಿದ್ರೆ ಹಳ್ಳ, ತೆನಿ ತೆನಿ ಕೂಡಿದರೆ ರಾಶಿ, ಕೈ ಕೈ ಕೂಡಿದಾಗ ಚಪ್ಪಾಳೆ ಅನ್ನೋ ಹಾಗೆ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಕೌಜಲಗಿ ಗ್ರಾಮದ ಶ್ರೀ ವಿಠಲ್ ಬೀರದೇವರ ಜಾತ್ರಾ ಮಹೋತ್ಸವದ ಎಲ್ಲ ಕಮಿಟಿಗೆ ಒಂದ್ಸಾರಿ ಪ್ರೀತಿಯ ಜೋರಾದ ಚಪ್ಪಾಳೆಗಳು ಬರಲಿ ನಿಮ್ಮಿಂದ. ಓಕೆ, ಸ್ಟಾರ್ಟ್ ಅಣ್ಣ.
ಹಾಗೆ ಮಲ್ಲಪ್ಪ ಡೋಣಿ ಅವರು ಕೂಡ 101 ರೂಪಾಯಿನ ಕಲಾಕಾಣಿಕೆ ಕೊಟ್ಟಿರ್ತಾರೆ. ಕಲಾಕಾಣಿಕೆಯನ್ನು ಕೊಟ್ಟಂತ ಕಲಾಭಿಮಾನಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು.
Okay sir, thank you.
ಬೆಳದಿಂಗಳ ರಾತ್ರ್ಯಾಗ ಕುಂತ ಅತ್ತ ಮಾಡಿಕೊಂಡಿ ಮನಸ ಸನಮಂತ, ನನ್ನ ಪ್ರೀತಿ ಪಾರಿವಾಳ ಗೆಳೆಯ ಹೋತು ಕೌಜಲಗಿ ಹುಡುಗನ ಮರತ. ಬೆಟ್ಟಿಗೆ ಬರತಿದ್ದಲ್ಲ ಸಾಲಿ ಗುಡುಗಿ, ನನ್ನ ಜೋಡಿ ದನಿಗೆ ಹಾಕಿ ಹೊಕ್ಕಿದ್ದಿ ಹುಡುಗಿ, ಹಣಿ ಮ್ಯಾಲ ಹಚ್ಚಿದ ಚಂದ ನೀ ಕಾಡಿಗಿ, ತಾಸಗಟ್ಲೆ ಕುಂದರಾಕಿ ನನ್ನ ಜೋಡಿಗಿ, ಬಿರುಗಾಳಿ ಬೀಸಿದಂಗ ಬೀಸಿ ಬಿಟ್ಟಾದಿ ನನ್ನ ಕೈಯ ನಡಬರಕ, ನಿನಗಂದ್ರ ಏನ ಅಂದ್ರಾಗುದೇನ ಸಿಗಲಿಲ್ಲ ನನ್ನ ಹಣೆ ಬರಕ, ನಿನ್ನ ಚಿಂತೆ ಮಾಡಿ ಆತಿ ದೇವದಾಸ, ಬಣ್ಣದ ಮಾರಿಗೆ ಮರಳಗೆ ನನಗ ಬಂದೈತಿ ವನವಾಸ, ಮದುವೆಯಾಗಿ ಹೋದಿ ನನ್ನ ಗಲಿ, ನಿನ್ನ ಮಾಡಿಕೊಂಡ ಗಂಡಗ ಯಾವುದರ ದೊಡ್ಡ ರೋಗ ಕೂಡಲಿ. ಕತ್ಲಾದ್ರ ಹುಡುಕಾಡಿಕೊಂತ ಬರತಿದ್ದೆಲ್ಲ, ಹಳೆ ಮೆಟ್ಟ ಸಾಲಿ ಗುಡಿಗಿ ಕರಿತಿದ್ದೆಲ್ಲ, ನನಗ್ಯಾರ ಬೈದರ ಕಂಡ ಕರೆತಿದ್ದೆಲ್ಲ, ಕೌಜಲಗಿ ಹುಡುಗನ ಪ್ರೀತಿ ಮರತಿಯಲ್ಲ, ನನ್ನ ಬಾಳೆ ಎಲ್ಲ ಬರಬಾದ ಮಾಡಿ ನೀ ಬೆಂಕಿ ಹಚ್ಚಿದೆಲ್ಲ, ಗಂಟಲಕ ಉರ್ಲ ಹಾಕಿ ತಗ್ಗ ತೋಡಿ ಮುಚ್ಚಿದೆಲ್ಲ, ನನ್ನ ಮರತ ಹೋಗಿ ಮರಗ ಹಚ್ಚಿದಿ, ಕರುಣೆ ಇಲ್ಲದ ಕಂಗೆಟ್ಟ ಹೆಣ್ಣ ಕಣ್ಣಿಗೆ ಮುಳ್ಳ ಚುಚ್ಚಿದೆ. ಕುರಿ ತಿಂದಂಗ ಹತ್ತಿಯ ನುರ್ಗ, ನನ್ನ ಜೀವನ ಅರ್ಕೊಂಡ ಕೊಡದೆ ನಿನಗ ಹತ್ತಲಿ ನನ್ನ ಮರಗ. ಹಂಗ ಹಂಗ ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಣ, ಮೆಟ್ಟುವ ಚಪ್ಪಲ ಹರಿದಂತ ಬಿಟ್ಟೇನ ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲು ಹೋಗ ನಾ ಮುಟ್ಟೇನ. ಕುಂತೆಲ್ಲ ಹಾವಿಗೆ ಹಾಲುಣಿಸಿ ನಿನ್ನ ಕೈ ಬಿಡತನ ಹೋಗ ಹುಡುಗಿ ನಾಯಿಗೆ ಹೋಲಿಸಿ. ಹೌದಾ ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಧನ್ಯವಾದಗಳು, ಧನ್ಯವಾದಗಳು.
ಈ ಹಾಡಿಂದ ಅನ್ನ ಬಹಳಷ್ಟು ವೈರಲ್ ಆದ, ಬಹಳ ಅದ್ಭುತವಾಗಿರ್ತಕ್ಕಂಥ ಅನುಭವದ ಹಾಡ. ಏನ್ ಹೆಂಗಿದ್ದು? ಏ ಬಳಿಬಡ್ಲಿ ಹಂಗೆ ಹೇಳು.
ಏ ಅಳಂಗಿಲ್ಲ ಸರ, ಯಾವತ್ತು ಅಳು ಜಲುಮಿ ಏನ್ ಅಲ್ಲಿದೆ. ನಾನಾ ಅಟ್ಟ ಅಲ್ಲ, ಗಂಡ ಹುಡುಗರು ಹಂಗ ಲವ್ ಮಾಡ್ತಾರೆ, ಯಾರು ಅಳಂಗಿಲ್ಲ. ಇದನ್ನ ಹೇಳಕತ್ರ ಭಾಳ ಸಿಟ್ಟು ಬರ್ತ ಬಿಡ್ರಿ ಸರ್, ಬೇಡ ಹೇಳಂದ್ರೆ ಹೇಳ್ತೇನೆ.
ಹೇಳ ಸರ್, ಕೇಳ್ಬೇಕನ್ನೋ ಆಸೆ ಐತ್ರಿ. ಓಕೆ, ಕಮಿಟಿಯವ್ರು ಕೇಳ್ಬೇಕಂತ ಅಣ್ಣ ಒಂದ್ ಎರಡು ಮಾತು ಮುಗಿಸ್ಬಿಡು.
ನೋಡ್ರಿ ಸರ, ಎಲ್ಲರೂ ಲವ್ ಮಾಡ್ತಾರಂತೇಳಿ ನಾನು ಲವ್ ಮಾಡಿದೆ. ನನ್ನ ಲವ್ನು ಸುದ್ದ ಆಗ್ಲಿಲ್ಲ, ಹರಿದು 12 ಆತ. ಆಕಿನೂ ಮದುವೆ ಆಗಿ ಗಂಡನ ಮನೆಗೆ ಹೋದ್ಲ. ಹೊಳ್ಳಿ ಯಾವುದೋ ಒಂದು ಹಬ್ಬ ಹುಣಿವಿತ್ತು, ತವ್ರಿಗೆ ಬಂದಿದ್ಲ. ಹಳ್ಳಿ ಲವರ ಮಾತಾಡ್ಸ್ಬೇಕತ್ತ ಮಾತಾಡ್ಸಕ್ ಹೋದ್ನಿ, ಆಕೇನ್ ಲೌಡಿ ಮಗಳು ಮಾತಾಡ್ಲಿಲ್ಲ. ಆವಾಗ ಬರೆದು ಹಾಡ್ರಿವಂತ ಹಾಡೋಣ, ಬ್ಯಾಡ ಅಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಾಡ್ಲಿಲ್ಲ ಅವಮಾನ ಅನ್ನುವಂಥ ಸಾಂಗನ್ನ ಬರ್ದಿದ್ವಿ. ಧನ್ಯವಾದಗಳು.
ಅನುಭವದ ಅಮೃತ. ಓಕೆ
ಅಣ್ಣ, ಇಷ್ಟತ್ತ ನಾನು ಎಲ್ಲಾ ತರ ಸಾಂಗ್ ಹಾಡ್ರ, ಕಾಮಿಡಿ ನೋಡ್ರಿ, ಡ್ಯಾನ್ಸ್ ನೋಡ್ರಿ ಅಣ್ಣ. ಇಲ್ಲಿ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಇದ್ರಲ್ಲ ಊರಾಗ?
ಏ ಸಿಕ್ಕಾಪಟ್ಟೆ.
ಅಣ್ಣ, ಪುನೀತ್ ರಾಜ್ಕುಮಾರ್ ಅಭಿಮಾನಿ ಇದ್ರಲ್ಲ? ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಈಗ ಏನಪ್ಪಾ ಅಂತಂದ್ರ, ದಯವಿಟ್ಟು ನಿಮ್ ಕಡೆ ಮೊಬೈಲ್ ಅದ ಇಲ್ಲ ಗೊತ್ತಿಲ್ಲಣ್ಣ.
ಜೈ.
ಮೊಬೈಲ್ ಇದ್ದಾರ ಎಲ್ಲಾರು ಟಾರ್ಚ್ ಆನ್ ಮಾಡ್ರಿ ಅಣ್ಣ. ಇಲ್ಲಿ ದಯವಿಟ್ಟು ಅಕ್ಕಾರ ತಾಯಂದ್ರ ಎಲ್ಲಾರು ಚಪ್ಪಾಳೆ ತಟ್ಟಬೇಕು. ಈ ಪುನೀತ್ ರಾಜ್ಕುಮಾರ್ ಸಾಂಗ್ ಹಚ್ತವಣ್ಣ. ಔಟ್ರ್ ರೆಡಿ ಇದ್ರಲ್ಲ, ಹಾಡೋಣ ಬೇಡ?
ಹಾ,
ಅದಿರಲ್ಲ, ರೆಡಿ ಇದ್ರಲ್ಲ, ಸಾಕು ಅಣ್ಣ. ದಯವಿಟ್ಟು ಸಾಂಗ್ ಪುನೀತ್ ರಾಜ್ಕುಮಾರ್ ಸಾಂಗ್.
ಎಲ್ರು ಬರ್ರಿ, ಎಲ್ರು ಬರ್ರಿ.
ಮುತ್ತು ಅಣ್ಣ ಬಾಣಿ.
ಶಿವು ಶಿವು, ದಾನ ಅಂದ್ರೆ ಏನು ಅಂತದನ್ನ ತೋರಿಸ್ಕೊಟ್ಟು ಹೋಗಿರ್ತಕ್ಕಂಥವ್ರು ಪುನೀತ್ ರಾಜ್ಕುಮಾರ್ ಅವರು.
ಹಾ.
ಜ್ಞಾನ ಅಂದ್ರೆ ಏನು ಅನ್ನುವಂಥದ್ದನ್ನ ಜಗತ್ತಿಗೆ ತೋರಿಸ್ಕೊಟ್ಟು ಹೋಗಿರ್ತಕ್ಕಂಥದ್ದು ಜ್ಞಾನ ಯೋಗಾಶ್ರಮದ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರು. ಹೀಗಾಗಿ ಆ ನಕ್ಷತ್ರಗಳಿಗೆ ನಮ್ಮ ಒಂದು ಮೊಬೈಲ್ ದೀಪದ ಮೂಲಕ ನಮನವನ್ನ ಸಲ್ಲಿಸೋಣ. ಎಲ್ಲಾರು ಹೆಂಗ್ ಹಚ್ಚಬೇಕಂತ ಕೇಳಿದ್ರೆ ಎಲ್ಲಿ ನಡೆದಪ್ಪ ಕಾರ್ಯಕ್ರಮ ಇದು, ಎಷ್ಟು ದೀಪ ಹತ್ಯಾವ ಅನ್ಬೇಕು.
ದಯವಿಟ್ಟು ನಾನು ನಿಮ್ಮ ಮೊಬೈಲ್ ಟಾರ್ಚ್ ಆನ್ ಮಾಡ್ರಿ. ಎದಕ್ಕೋದಕ್ಕೆ
ಎಲ್ಲಾರು ಎಲ್ಲಿ ನಡೆದ್ರು ಕೌಜಲ್ಗಿಗೆ ನಡೆದಪ್ಪ, ಎಷ್ಟು ಅದ್ಭುತವಾಗಿ ಜನ ಸೇರಿದ್ರು ಅಂತ ಅಲ್ಲಿ ಸುತ್ತಮುತ್ತ ಹಳ್ಳಿಯವರಲ್ಲ, ಬ್ಯಾರೆ ಜಿಲ್ಲಾದವ್ರು ಮಾತ್ರ ಬೇಕು.
ಹಾ.
ಹಂಗ ನೀವು ಮೊಬೈಲ್ ಟಾರ್ಚ್ ಆನ್ ಮಾಡ್ಬೇಕು.
ಆನ್ ಮಾಡ್ರಣ, ಎದಕ್ಕೋದಕ್ಕೆ ಯೂಸ್ ಮಾಡ್ತೀರಂತ ನಾವ್ ಮಾಡ್ರಣ.
ಏನಾಗಲ್ಲ, ಸ್ವಿಚ್ ಆಫ್ ಆದ್ರೆ ಮುಂಜಾನೆ ಎದ್ದು ಚಾರ್ಜ್ ಹಾಕೊಂಡು ಲವರಿಗೆ ಮಾತಾಡಕತ್ತಂತ ಈಗ ಆನ್ ಮಾಡ್ರಿ.
ಹಾ, ಅವ್ ನೋಡಿ ಸನ್ನಿಲಿ ಹಿಡಿಯೋ ನೋಡ್ತಾನ ನೋಡ. ಏ ನೀನ ಏ ನನ್ನ ಮೊದಲು ಟಾರ್ಚ್ ಆನ್ ಮಾಡೋದು ಸಲ್ಲಿ ನೆನಪಾಗ ಅವ್ನು ಹೇಳ್ದ. ಏನ ನನ್ನ ರಾತ್ರಿ ದಿನ ತ್ರಿಬಲ ಶ್ರಮ ನೋಡ್ತೀನಿ. ಹಾ, ಓಕೆ, ಎಲ್ಲ ರೆಡಿ ಇದ್ರಪ್ಪ, ಸ್ಟಾರ್ಟ್.
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ. ಹಾ.
ಅಣ್ಣ, ದಯವಿಟ್ಟು ಮೊಬೈಲ್ ಟಾರ್ಚ್ ಆನ್ ಮಾಡ್ರಣ ಅಣ್ಣ. ಇನ್ನೂ ಜಾಸ್ತಿ ಆಗ್ಬೇಕಣ್ಣ. ಇಲ್ಲಿ ಚಪ್ಪಾಳೆ ರೆಡಿ ಇದ್ರಪ್ಪ ಅಣ್ಣ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ರೆಡಿ ಇದ್ರಲ್ಲ? ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಸ್ಟಾರ್ಟ್ ಅಣ್ಣ. ದಯವಿಟ್ಟು ಸಾಂಗ್ ಆನ್.
Okay okay okay.